ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ಆರೋಗ್ಯಕ್ಕೆ ತುಂಬಾ ಉಪಯುಕ್ತವಾದಂಥ ಒಂದು ವಸ್ತು ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಈ ಕಪ್ಪು ಜೀರಿಗೆ. ಕಪ್ಪು ಜೀರಿಗೆಯಿಂದ ದೇಹಕ್ಕೆ ಏನೆಲ್ಲ ಉಪಯುಕ್ತತೆಗಳು ಹಾಗೆ ಎಷ್ಟೆಲ್ಲ ಆರೋಗ್ಯದ ಬೆನಿಫಿಟ್ಗಳು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಕೂಡ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ಹಾಗೆಯೇ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಕೂಡ ಮೊದಲಿಗೆ ಚಾರ್ಟಲ್ಲಿ ಕೂಡ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೀವು ಓದ್ಕೊಳ್ಬೋದು. ಮೊದಲನೇದಾಗಿ ಹೇಳೋದಾದರೆ, ರಾತ್ರಿ ಒಂದು ಸ್ಪೂನ್ ಜೀರಿಗೆನ ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಎದ್ದು ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಇರುವಂಥ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲನ್ನು ಹೆಚ್ಚು ಮಾಡುತ್ತೆ. ಹಾಗೆ ಹೃದಯದ ಆರೋಗ್ಯನ ಕೂಡ ಸಮತೋಲನದಲ್ಲಿಡುತ್ತೆ. ಅದ್ರ ಜೊತೆ ಜೊತೆಗೆ ರಕ್ತದಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲ್ನ ಹೋಗಲಾಡಿಸಿ ರಕ್ತ ಪರಿಚಲನೆಯನ್ನು ಕೂಡ ಸುಧಾರಿಸುತ್ತೆ. ಇನ್ನು ಎರಡನೇದಾಗಿ ಹೇಳೋದಾದರೆ, ಹೊಟ್ಟೆಯುಬ್ಬರ ಅಥವಾ ಅಜೀರ್ಣ ಸಮಸ್ಯೆಯಿಂದ ಕೂಡ ಹೋಗಲಾಡಿಸಿ ಜೀರ್ಣಕ್ರಿಯೆಗೆ ಸಹಕಾರಿಯಾಗಿದೆ ಈ ಕಪ್ಪು ಜೀರಿಗೆ. ಪ್ರತಿನಿತ್ಯ ರಾತ್ರಿ ಕಪ್ಪು ಜೀರಿಗೆನ ನೆನೆಸಿಟ್ಟು ಬೆಳಿಗ್ಗೆ ಎದ್ದು ಸೇವನೆ ಮಾಡೋದ್ರಿಂದ ಶುಗರ್ ಲೆವೆಲ್ನ ಕಡಿಮೆ ಮಾಡಿಕೊಂಡು ಅಧಿಕ ರಕ್ತದೊತ್ತಡ ಹಾಗೆ ಅದರ ಜೊತೆಗೆ ಕೊಲೆಸ್ಟ್ರಾಲ್ ಮಟ್ಟನ ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಹಾಗೆಯೇ ಪ್ರತಿನಿತ್ಯ ನಿಯಮಿತವಾಗಿ ಕಪ್ಪು ಜೀರಿಗೆನ ಸೇವನೆ ಮಾಡ್ತಾ ಬರೋದ್ರಿಂದ ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟನ ಕಡಿಮೆ ಮಾಡಿಕೊಂಡು ವೆಯ್ಟ್ ಲಾಸ್ನ ಮಾಡ್ಕೊಳ್ಬೋದು. ರಾತ್ರಿ ನೆನೆಸಿಟ್ಟು ಅಥವಾ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕರಿ ಜೀರಿಗೆನ ತಿಂದು ಬಿಸಿ ನೀರನ್ನ ಕುಡಿಯೋದ್ರಿಂದ ವೆಯ್ಟ್ ಲಾಸ್ನ ಮಾಡ್ಕೊಳ್ಬೋದು. ತಿಂಗಳಿಗೆ ಕಡಿಮೆ ಅಂದ್ರೂ 4 kgಯಷ್ಟು ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ಹಾಗೆ ಆ್ಯಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿರೋದ್ರಿಂದ ಕಪ್ಪು ಜೀರಿಗೆನ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ಚರ್ಮದ ಆರೋಗ್ಯ ಸುಧಾರಿಸುತ್ತೆ. ಮುಖ್ಯವಾಗಿ ಕೂದಲಿನ ಆರೋಗ್ಯಕ್ಕೆ ತುಂಬಾ ಸಹಕಾರಿ ಈ ಕಪ್ಪು ಜೀರಿಗೆ. ಜೇನಿನೊಟ್ಟಿಗೆ ಸೇವನೆ ಮಾಡೋದ್ರಿಂದ ತುಂಬಾ ಉಪಯುಕ್ತ. ತುಂಬ ಜನಗಳು ನಿದ್ರಾಹೀನತೆಯಿಂದ ಬಳಲ್ತಾ ಇರ್ತಾರೆ. ಅವರುಗಳು ಕೂಡ ಇದನ್ನು ಮನೆಮದ್ದಾಗಿ ಮಾಡ್ಕೊಳ್ಳೋದ್ರಿಂದ ಕಣ್ತುಂಬ ನಿದ್ದೆ ಮಾಡ್ಬೋದು. ಹೇಗಪ್ಪ ಅಂತ ಕೇಳ್ತೀರಾ? ನೋಡಿ ಹೇಳ್ತೀನಿ. ಅರ್ಧ ಸ್ಪೂನ್ ಕಪ್ಪು ಜೀರಿಗೆ, ಅರ್ಧ ಸ್ಪೂನಷ್ಟು ಜೇನು, ಹಾಗೆ ಒಂದು ಚಿಟಿಕೆಯಷ್ಟು ದಾಲ್ಚಿನ್ನಿ ಪುಡಿ ಅಂದರೆ ಚಕ್ಕೆ ಪುಡಿನ ಸೇರಿಸಿ ಮಿಕ್ಸ್ ಮಾಡಿ ಸೇವನೆ ಮಾಡಿ ಬಿಸಿನೀರು ಕುಡಿದು ಮಲಗೋದ್ರಿಂದ ಕಣ್ತುಂಬ ನಿದ್ರೆ ಬರುತ್ತೆ, ನಿದ್ರಾಹೀನತೆನ ಹೋಗ್ಲಾಡಿಸ್ಬೋದು. ಅಷ್ಟೆಲ್ಲ ಪೇಷನ್ಸ್ ಇಲ್ಲ ಅನ್ನೋರು ಅಟ್ಲೀಸ್ಟ್ ಅರ್ಧ ಸ್ಪೂನ್ ಜೀರಿಗೆನ ಚೆನ್ನಾಗಿ ಜಗಿದು ತಿಂದು ಬಿಸಿನೀರು ಕುಡಿದು ಮಲಗೋದ್ರಿಂದ ಕೂಡ ನಿದ್ರಾಹೀನತೆಯಿಂದ ಆಚೆ ಬರ್ಬೋದು. ಇನ್ನೊಂದು ಅತಿ ಮುಖ್ಯವಾದ ವಿಷಯನ ಶೇರ್ ಮಾಡಬೇಕು ಅನ್ನೋದಾದರೆ, ಇದನ್ನು ಪ್ರಾಚೀನ ಕಾಲದಿಂದ ಕೂಡ ಬಳಸ್ತಾ ಇದ್ರು. ಜೊತೆಗೆ ಹೆಣ್ಮಕ್ಳಲ್ಲಿ ಹಾರ್ಮೋನನ್ನು ಸಮತೋಲನದಲ್ಲಿ ಇಡ್ತಾ ಇತ್ತು, ಜೊತೆಗೆ ಫಲವತ್ತತೆನ ಹೆಚ್ಚು ಮಾಡ್ತಾ ಇತ್ತು. ಅದ್ರ ಜೊತೆ ಜೊತೆಗೆ ಹೆಣ್ಮಕ್ಳಿಗೆ ಅಧಿಕ ರಕ್ತಸ್ರಾವ ಅಥವಾ ಮುಟ್ಟಿನ ಸಮಯದಲ್ಲಿ ಆಗುವಂಥ ಹೊಟ್ಟೆ ನೋವನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ತುಂಬಾ ಪ್ರಯೋಜನಕಾರಿ ಈ ಕಪ್ಪು ಜೀರಿಗೆ. ಹಾಗೆಯೇ ಶೀತ, ಕೆಮ್ಮು, ನೆಗಡಿ ಕೂಡ ರಾಮಬಾಣ. ಈ ಕಪ್ಪು ಜೀರಿಗೆನ ಸಣ್ಣಗೆ ಪುಡಿ ಮಾಡಿ ದಾಲ್ ಅಥವಾ ರಸಂ ಜೊತೆಗೆ ಮಕ್ಕಳಿಗೆ ಸೇರಿಸಿ ಕೊಡೋದ್ರಿಂದ ಕಫದಿಂದ ಆಚೆ ತರಬಹುದು, ಹಾಗೆ ಶೀತ ಕೆಮ್ಮನ್ನು ಕೂಡ ಹೋಗಲಾಡಿಸ್ಕೊಳ್ಬೋದು. ಇಷ್ಟೆಲ್ಲ ಆರೋಗ್ಯದ ಬೆನಿಫಿಟ್ಸ್ ಹೊಂದಿರೋಂಥ ಈ ಕಪ್ಪು ಜೀರಿಗೆನ ನಿಯಮಿತವಾಗಿ ಸೇವನೆ ಮಾಡ್ತಾ ಬನ್ನಿ. ಹಾಗೆ ಆರೋಗ್ಯನ ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿ ಅಂತ ಕೂಡ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ಇಷ್ಟೆಲ್ಲ ಆರೋಗ್ಯದ ಕಣಜ ಆಗಿರೋ ಈ ಕಪ್ಪು ಜೀರಿಗೆ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.